ನೂತನವಾಗಿ ಸುದ್ದಿವಾಹಿನಿಯಾಗಿ ಪ್ರಾರಂಭ ಆಗ್ತಾ ಇರುವಂಥ ರಿಯಲ್ ನ್ಯೂಸ್ ಹೊಸ ವರ್ಷದ ಈ ಸುಸಂದರ್ಭದಲ್ಲಿ ತನ್ನ ಕಾರ್ಯಾರಂಭವನ್ನು ಮಾಡ್ತಾ ಇದೆ. ನೈಜವಾದ ಸುದ್ದಿ ಸಮಾಚಾರಗಳನ್ನು ಜನರಿಗೆ ತಿಳಿಸುವಂಥ ಕೆಲಸದಲ್ಲಿ ರಿಯಲ್ ನ್ಯೂಸ್ ಯಶಸ್ವಿಯಾಗಲಿ ಮತ್ತು ಜಾಗೃತಿಯನ್ನು ಮೂಡಿಸುವಂಥ ವಿಶೇಷವಾದಂಥ ವರದಿಗಳನ್ನು ಜನಸಾಮಾನ್ಯರಿಗೆ ಕೊಡುವಂಥ ಕೆಲಸ ರಿಯಲ್ ನ್ಯೂಸ್ ತಂಡದ ವತಿಯಿಂದ ಈ ಮೂಲಕ ಆಗಲಿ ಅಂತೇಳಿ ನಾನು ತಂಡದ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ, ವೀಕ್ಷಕರು ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಈ ಹೊಸ ಚಾನಲನ್ನು ಬೆಂಬಲಿಸಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೂಡ ಪ್ರೀತಿಯಿಂದ ವಿನಂತಿಯನ್ನು ಮಾಡ್ತೇನೆ.
Hosadurga ತಾಲೂಕಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ, ನಮ್ಮ ಲಕ್ಕಿ ಗುರು ಅವರು ಹೊಸದಾಗಿ Real One News ಚಾನಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಕ್ಯಾಪ್ಷನ್ ಸತ್ಯ ದರ್ಶನ ಅನ್ನೋ ಒಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಮಾಧ್ಯಮ ಅನ್ನೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕು ಅಂಗಗಳಲ್ಲಿ ಇದು ನಾಲ್ಕನೇ ಅಂಗವಾಗಿ ಕೆಲಸ ಮಾಡ್ತಾ ಇದೆ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಜೊತೆ ಮಾಧ್ಯಮ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಇಂತಹ ಒಂದು ಮಾಧ್ಯಮ ಕ್ಷೇತ್ರಕ್ಕೆ ಹೊಸದಾಗಿ ಕಾಲಿಟ್ಟಿರ್ತಕ್ಕಂತಹ ನಮ್ಮ ಲಕ್ಕಿ ಗುರು ಅವರಿಗೆ ಒಳ್ಳೆಯದಾಗಲಿ. ತಾಲೂಕಿನ ಎಲ್ಲ ವಿಚಾರಗಳನ್ನು, ನಿಜವಾಗ್ಲೂ ನಡೀತಕ್ಕಂಥ ವಿಚಾರಗಳನ್ನ ತಾಲೂಕಿನ ಜನತೆಗೆ ಸತ್ಯವನ್ನು ದರ್ಶನ ಮಾಡಬೇಕು, ದರ್ಶನ ಮಾಡೋದಕ್ಕೆ ಹೊರಟಿದ್ದಾರೆ. ಅವರಿಗೆ ಶುಭವಾಗಲಿ. ಸಮಾಜದ ಎಲ್ಲ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ತಾಲೂಕಿನಲ್ಲಿ ನಡೀತಕ್ಕಂಥ ಎಲ್ಲ ಆಗು ಹೋಗುಗಳು, ಸರ್ಕಾರದ ವಿಚಾರಗಳಾಗಿರ್ಬೋದು, ಬೇರೆ ಯಾವುದೇ ವಿಚಾರಗಳನ್ನು ಜನತೆಗೆ ತಿಳಿಸ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಲಕ್ಕಿ ಗುರು ಅವರು ವಹಿಸ್ಕೊಂಡಿದ್ದಾರೆ. ನಿಮಗೂ ಒಳ್ಳೆಯದಾಗಲಿ. Real One News ಚಾನಲ್ನ ಎಲ್ಲರೂ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಬ್ಬ ಲಕ್ಕಿ ಗುರು ಅವರಿಗೆ, ನಮ್ಮ ತಾಲೂಕಿನ ಒಬ್ಬ ಹಿಂದುಳಿದ ವರ್ಗದ ಯುವಕನಿಗೆ ಎಲ್ಲರೂ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರಿಗೆ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ.
ನಮ್ಮ ಹೊಸದುರ್ಗ ಲಕ್ಕಿ ಗುರು ಅವರು Real One News ಸತ್ಯದರ್ಶಿನಿ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ನನ್ನ ವೈಯಕ್ತಿಕವಾಗಿ ಮತ್ತು ಪೊಲೀಸ್ ಠಾಣೆ ವತಿಯಿಂದ ಕೋರ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸದ್ಗುರು ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಇದೇ ಹೊಸದುರ್ಗ ತಾಲೂಕಿನ ನಮ್ಮ ಲಕ್ಕಿಹಳ್ಳಿ ಗ್ರಾಮದ ಒಬ್ಬ ಯುವಕ ಲಕ್ಕಿ ಗುರು ಅವರು ಈಗ ಹೊಸದುರ್ಗ ತಾಲೂಕಿನಲ್ಲಿ ಸಾಮಾಜಿಕ ಜಾಲತಾಣ ಮಾಧ್ಯಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಹೆಸರು ಬಂದು Real One News ಅಂತ ಹೇಳ್ಬಿಟ್ಟು. ಸೊ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಸದ್ಗುರು ಆಯುರ್ವೇದ ಸಂಸ್ಥೆಗಳಿಂದ ಪ್ರಪ್ರಥಮವಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಇದರ ಜೊತೆಯಲ್ಲಿ ಇದೊಂದು ಒಳ್ಳೆಯ ಸುದ್ದಿ ಮಾಧ್ಯಮ ಆಗಲಿ, ಜನರ ಸಮಾಚಾರಗಳನ್ನ ಜನರಿಗೆ ಅರ್ಪಿಸುವಂಥ ಒಂದು ಸತ್ಯದರ್ಶನ ಆಗಲಿ ಈ ಚಾನಲಿಂದ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
Real One News ಚಾನಲನ್ನು ಹೊಸದಾಗಿ ಪ್ರಾರಂಭ ಮಾಡಿ ಹೊಸ ವರ್ಷಕ್ಕೆ ಇವತ್ತು ಅಡಿಪಾಯವನ್ನು ಹಾಕಿದ್ದಾರೆ.
ಮಾಧ್ಯಮ ರಂಗ ಅತ್ಯಂತ ಶಕ್ತಿಶಾಲಿಯಾದ ರಂಗ. ಈ ಮಾಧ್ಯಮದ ಮೂಲಕ ಹೊಸದುರ್ಗ ತಾಲೂಕಿನ ಎಲ್ಲ ಸುದ್ದಿ ವಿಷಯಗಳನ್ನ, ಸುದ್ದಿ ಸಮಾಚಾರಗಳನ್ನ ಇವತ್ತು ಎಲ್ಲರಿಗೆ ಮುಟ್ಟಿಸುವಂತಹ ಒಂದು ದೊಡ್ಡ ಕಾರ್ಯವನ್ನು ನಮ್ಮ ಗೆಳೆಯರಾದ ಗುರು ಅವರು ಇವತ್ತು ಕೈಗೆತ್ತಿಕೊಂಡಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಶುಭಕಾಮನೆಗಳನ್ನ ಸಮರ್ಪಣೆ ಮಾಡ್ತಾ, ಈ ಒಂದು ಸುದ್ದಿ ಮಾಧ್ಯಮ ವಿಶೇಷವಾದಂಥ ಸುದ್ದಿ ಮಾಧ್ಯಮ.
ಎಲ್ಲರಿಗೂ ನಮಸ್ಕಾರ. ರಿಯಲ್ ಒನ್ ಅನ್ನೋ ಒಂದು ನ್ಯೂಸ್ 2026ಕ್ಕೆ ಲಾಂಚ್ ಆಗಿರುತ್ತೆ. ಈ ಲಾಂಚ್ ಆಗಿರೋ ಒಂದು ಸಂಚಲನ ಇಡೀ ತಾಲ್ಲೂಕಲ್ಲಿ ಮೂಡಿಸಿದ್ದಾರೆ. ಕಾರಣ ಇಷ್ಟೇ, ಲಕ್ಕಿ ಗುರು ಇದು ಲಾಂಚ್ ಮಾಡಿರೋಂಥ ರಿಯಲ್ ಒನ್ ನ್ಯೂಸ್ ಆಗಿರೋದ್ರಿಂದ ಇದು ಸಾಮಾಜಿಕ ನ್ಯಾಯವನ್ನು ದೊರಕಿಸುತ್ತೆ, ಎಚ್ಚರಿಸುತ್ತೆ. ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಾವತ್ತೂ ಮುಂದಾಗಿರುತ್ತೆ. ಒಂದು ರಿಯಲ್ ಒನ್ ಅನ್ನೋ ಒಂದು ಫಸ್ಟ್ ರಿಯಲ್ ಆಗಿ ಒಂದಾಗಿರುತ್ತೆ. ಕಾರಣ ಇಷ್ಟೇ, ಈ ಲಾಂಚ್ ಮಾಡಿರೋಂಥ ವ್ಯಕ್ತಿ ಯಾವತ್ತು ಜನಪರವಾಗಿ ಹಗಲು ರಾತ್ರಿ ನ್ಯೂಸು ಮಾಧ್ಯಮದಲ್ಲಿ ಇರತಕ್ಕಂಥ ಲಕ್ಕಿ ಗುರು ಆಗಿರುತ್ತಾರೆ. ಆ ಒಂದು ದೃಷ್ಟಿಯಿಂದ ಅವರು ಮಾಡಿರೋಂಥ ಈ ನ್ಯೂಸಿಂದ ಜನಸಾಮಾನ್ಯರು ಟೀ ಅಂಗಡಿಯಾಗೆ ಮತ್ತೊಂದು ಬಸ್ ಸ್ಟ್ಯಾಂಡ್ ಆಗಿ ಎಲ್ಲೋದ್ರೂ ಈ ಲಕ್ಕಿ ಗುರು ಬಗ್ಗೆನೇ ಮಾತಾಡ್ತಿದ್ದಾರೆ. ಕಾರಣ ಇಷ್ಟೇ, ಅವ್ರು ಏನಿದ್ರು ಶ್ರದ್ಧೆ ಪ್ರಾಮಾಣಿಕವಾಗಿ ಕಾಯಕವೇ ಕೈಲಾಸ ಅಂದ್ಬಿಟ್ಟು ಯಾವುದೇ ಒಂದು ಶ್ರದ್ಧೆಯಿಂದ ಮಾಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತೆಲ್ಲರಿಗೂ ಸಂತೋಷದ ಸುದ್ದಿ. ಈ 2026ಕ್ಕೆ ಒಂದು ಒಳ್ಳೆ ಒಂದು ಕಾರ್ಯವನ್ನು ಆಗಿತ್ತೆ. ಈ ದೇವರು ಈ ನಾಡಿಗೆ ಒಳ್ಳೆ ಒಂದು ಸುದ್ದಿ ಕೊಡುತ್ತೆ, ಈ ತಾಲ್ಲೂಕಿನ ಜನಕ್ಕೆ ಅನುಕೂಲ ಆಗತ್ತೆ. ಮತ್ತೆಲ್ಲ ಪ್ರತಿನಿಧಿಗಳು ಪ್ರಾಮಾಣಿಕವಾಗಿ ಇಲ್ಲಿ ಪ್ರತಿನಿಧಿಗಳು ರಾಜಕೀಯವಾಗಿ ಆರ್ಥಿಕವಾಗಿ ದುಡಿಯಂತರಿಗೆ ಒಂದು ಆಶಾಕಿರಣನಾಗಿ ಒಂದು ಉಜ್ವಲ ಸೇವೆ ಸಲ್ಲಿಸಕ್ಕೆ ಈ ಕಾರಣ ಆಗತ್ತೆ. ಮತ್ತು ಜೊತೆಗೆ ಈ ನಂಬರ್ ನ್ಯೂಸ್, ಈ ನ್ಯೂಸಿಗೋಸ್ಕರ ನಾವು ಶುಭ ಕಾರ್ಯಕ್ಕೆ ಈ 26ರಿಂದ ಶುರು ಆಗಿರೋದಕ್ಕೆ ಯಾವತ್ತೂ ಸಂತೋಷ ತಂದು ಕೊಟ್ಟಿತ್ತೆ. ಇಡೀ ಈ ತಾಲ್ಲೂಕು ಪರವಾಗಿ ನಾವು ಒಂದು ಶುಭ ಹಾರೈಸ್ತೇವೆ. ಲಕ್ಕಿ ಗುರು, ನಿಮಗೆ ಯಾವತ್ತೂ ಲಕ್ಕಿಯಾಗಿ ಬದುಕ್ತೀರಾ ಅಂತ ಆಶಾವಾಗಿ ಹೇಳಕ್ ಇಷ್ಟಪಡ್ತೀನಿ.
ಹೊಸ ವರ್ಷಕ್ಕೆ ಹೊಸ ಹೆಜ್ಜೆಯನ್ನು ಲಕ್ಕಿ ಗುರು ಅವರು ಇಟ್ಟಿದ್ದಾರೆ. ಅವರಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ. ಸಮಸ್ತ ಜನತೆಗೆ ಒಳ್ಳೆಯ ವಿಚಾರವನ್ನು, ಸುದ್ದಿಯನ್ನು ಈ ಒಂದು ವಾಹಿನಿ ಮುಖಾಂತರ ತಿಳಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೂ ಅವರ ರಿಯಲ್ ಒನ್ ನ್ಯೂಸ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಅವರ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿರಿ ಅಂತೇಳಿ ನನ್ನ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ನನ್ನ ಸ್ನೇಹ ಬಳಗದವ್ರಿಗೂ ಸಮಸ್ತ ಹೊಸದುರ್ಗ ಜನತೆಗೂ ಈ ಸಂದರ್ಭದಲ್ಲಿ ತಿಳಿಸ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ಹೊಸ ಹೆಜ್ಜೆಯಲ್ಲಿ ಇಡುವಂಥ ನಿಟ್ಟಿನಲ್ಲಿ ಗುರು ಅವರು ಹೊರಟಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಬಲವನ್ನು ತುಂಬಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ನಮ್ಮ ಆತ್ಮೀಯ ಸ್ನೇಹಿತನಾದ ಲಕ್ಕಿ ಗುರು ಅವರು ಹೊಸದಾಗಿ ರಿಯಲ್ ಒನ್ ಎಂಬ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಇಡೀ ತಾಲೂಕಿನಾದ್ಯಂತ ಅಡ್ಡಾಡ್ಕೊಂಡು ಈ ಚಾನಲ್ನಲ್ಲಿ ಎಲ್ಲ ಸತ್ಯ ದರ್ಶನ ಮಾಡಿಸಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಳ್ತಾ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇನೆ.
ಹೊಸದುರ್ಗದ ಲಕ್ಕಿ ಗುರು ಇವರು Real One News ಚಾನಲನ್ನು ಪ್ರಾರಂಭ ಮಾಡಿದ್ದು, ಈ ಒಂದು ಚಾನಲ್ಲು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ನಾಡಿನ ಜನತೆಗೆ ಒಳ್ಳೆಯ ಸುದ್ದಿಗಳನ್ನು ಬಿತ್ತರಿಸ್ತಾ ಒಂದು ರಾಜ್ಯಾದ್ಯಂತ ಹೆಸರು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಶುಭಾಶಯನ ಕೋರ್ತಾ, 2026ಕ್ಕೆ ಸಮಸ್ತ ಹೊಸದುರ್ಗ ತಾಲೂಕಿನ ಸರ್ಕಾರಿ ನೌಕರರಿಗೆ 2026 ಹೊಸ ವರ್ಷದ ಶುಭಾಶಯನ ಕೋರ್ತಾ ಹಾಗೂ ನಾಡಿನ ಸಮಸ್ತ ಜನತೆಗೆ ನಾನು ಹೊಸ ವರ್ಷದ ಶುಭಾಶಯ ಕೋರ ಬಯಸ್ತೇನೆ.
ನಮ್ಮ ಲಕ್ಕಿ ಗುರು ಅವರು Real One News ಚಾನಲ್ ಅಂತೇಳಿ ಶುರು ಮಾಡಿದ್ದಾರೆ ಹೊಸದಾಗಿ. ಅದರ ಟ್ಯಾಗ್ಲೈನ್ ಸತ್ಯದರ್ಶನ ಅಂತಿದೆ. ನಿಜವಾಗಿ ಸತ್ಯದರ್ಶನವನ್ನು ನಾಡಿನ ಜನತೆಗೆ ತೋರಿಸಲಿ, ಅವರ ನ್ಯೂಸ್ ಚಾನಲ್ ಚೆನ್ನಾಗಿ ನಡೀಲಿ ಎಂದು ಶುಭಾಶಯ ಕೋರ್ತಾ ಇದ್ದೀನಿ. ಜೊತೆಯಲ್ಲಿ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
Real One News ಸತ್ಯ ದರ್ಶನ ಎಂಬ ಒಂದು ಟ್ಯಾಗ್ಲೈನ್ನೊಂದಿಗೆ ನಮ್ಮ ಆತ್ಮೀಯರು ಹಿತೈಷಿಗಳಾದ ಲಕ್ಕಿ ಗುರು ಅವರು ಈ ಒಂದು ಚಾನಲ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಒಂದು ಡಿಜಿಟಲ್ ಮಾಧ್ಯಮ ಏನಿದೆ, ಡಿಜಿಟಲ್ ಮೀಡಿಯಾ, ಈ ಒಂದು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಹಾಗೆಯೇ ಯೂಟ್ಯೂಬಲ್ಲಿ ಈ ಒಂದು Real One News ಬಗ್ಗೆ ಪ್ರತಿನಿತ್ಯ ಸುದ್ದಿ ಬರ್ತಾ ಇರುತ್ತೆ. ನಾನು ಹೊಸದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ ಮಾಡೋದಿಷ್ಟೇ, Real One News ಸತ್ಯ ಪಾರದರ್ಶಕವಾದಂಥ ಸಮಾಜದ ವಿಚಾರಗಳನ್ನು ಜನಮನಗಳಲ್ಲಿ ತಿಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಪ್ರಾಮಾಣಿಕವಾಗಿ Real One News ಮಾಡಬೇಕು ಅಂತೇಳಿ ಪಣ ತೊಟ್ಟು ಸ್ನೇಹಿತರಾದ ಲಕ್ಕಿ ಗುರು ಅವರು ಈ ಒಂದು ಡಿಜಿಟಲ್ ಮೀಡಿಯಾ ಒಂದು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ರಿಯಲ್ ನ್ಯೂಸ್ ಮೀಡಿಯಾ ಉನ್ನತ ಹಂತಕ್ಕೆ ಬೆಳೀಲಿ, ಉತ್ತುಂಗಕ್ಕೇರಲಿ, ಪ್ರಾಮಾಣಿಕ ಪಾರದರ್ಶಕ ಸತ್ಯವಾದ ಸಾಮಾಜಿಕ ಘಟನೆಗಳನ್ನು ಜನರಿಗೆ ತಿಳಿಸಲಿ. ಈ ಒಂದು ನೂತನ ಈ ಹೊಸ ವರ್ಷದ ಸಂದರ್ಭದಲ್ಲಿ 2026 ನೂತನ ಹೊಸ ವರ್ಷದಲ್ಲಿ ರಿಯಲ್ ನ್ಯೂಸ್ ಒಂದು ಒಳ್ಳೆಯ ಮಾಧ್ಯಮವಾಗಿ ಸಮಾಜದಲ್ಲಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಹಾಗೆಯೇ ಈ ಒಂದು Real One News ಎಲ್ಲ ತಂಡದವರಿಗೆ ನೂತನ ಹೊಸ ವರ್ಷದ 2026 ಮತ್ತು ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ,
ಹೊಸದುರ್ಗದ ರಿಯಲ್ ಒನ್ ಚಾನಲ್ನ ಒಂದು ಹೊಸದಾಗಿ ಪ್ರಾರಂಭ ಆಗಿದ್ದರಿಂದ ಅದಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಚಾನಲ್ನಲ್ಲಿ ಎಲ್ಲ ಜನರಿಗೆ ಸಾಮಾಜಿಕ ನ್ಯಾಯ ಕೊಡುವಂಥ ಕೆಲಸ ಆಗಲಿ ಅಂತೇಳಿ ಆಶಿಸಿ, ಈ ಚಾನಲ್ಲು ಇನ್ನೂ ಅತಿ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಮತ್ತೊಮ್ಮೆ ಆಶಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ.
ಹೊಸದುರ್ಗ ತಾಲೂಕಿನಲ್ಲಿ ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ Real One News ಸತ್ಯದರ್ಶನ ಈ ಚಾನಲ್ಲು ಅತ್ಯಂತ ಪ್ರಬುದ್ಧವಾಗಿ ಬೆಳೀಲಿ. ಹೊಸದುರ್ಗ ತಾಲೂಕಿನ ಸಮಸ್ತ ಏನು ಸುದ್ದಿ ಇದೆ, ಸಮಗ್ರವಾಗಿರ್ತಕ್ಕಂಥ ದೀನರು, ದಲಿತರು, ಮಹಿಳೆಯರು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು ಮತ್ತು ಈ ತಾಲೂಕಿನ ಅಭಿವೃದ್ಧಿ ಏನಾಗ್ತಾಯಿದೆ ಅನ್ನೋದ್ರ ಬಗ್ಗೆ ನೈಜವಾಗಿರ್ತಕ್ಕಂಥ ಮತ್ತು ಸತ್ಯವಾಗಿರ್ತಕ್ಕಂಥ ಚಿತ್ರಣವನ್ನು ನೀಡಲಿ. ಅದೇ ರೀತಿ ಈ ಮಾಧ್ಯಮವು ಕೂಡ ಹೊಸದುರ್ಗ ತಾಲೂಕಿನ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸವನ್ನು ಮಾಡಲಿ. ಸಾರ್ವಜನಿಕರಲ್ಲಿ ನಂಬಿಕೆ ಮತ್ತು ವಿಶ್ವಾಸವನ್ನು ಗಳಿಸುವುದರ ಮೂಲಕ ಈ ಚಾನಲ್ನ ಮಾಲೀಕರಾಗಿರ್ತಕ್ಕಂಥ ಲಕ್ಕಿ ಗುರು ಅವರು ಆ ಒಂದು ಪ್ರಯತ್ನ ಏನಿದೆ ಅದು ಅತ್ಯಂತ ಹೆಮ್ಮರವಾಗಿ ಬೆಳೀಲಿ. ಸಮಸ್ತ ಹೊಸದುರ್ಗ ತಾಲೂಕಿನ ಒಂದು ಏನು ಅಭಿವೃದ್ಧಿ ಇದೆ ಅದರ ಪರವಾಗಿ ನಿಲ್ಲಲಿ. ಹಾಗೂ ಈ ಪ್ರಜಾಪ್ರಭುತ್ವದಲ್ಲಿ ಏನು ನಮ್ಮ ನಾಲ್ಕನೇ ರಂಗ ಇದೆ, ಅತ್ಯಂತ ತೀಕ್ಷ್ಣವಾದ ಮತ್ತು ಅತ್ಯಂತ ಪ್ರಭಾವಶಾಲಿಯಾಗಿರ್ತಕ್ಕಂಥ ಮಾಧ್ಯಮ ಇದು. ಈ ಮಾಧ್ಯಮದ ಮೂಲಕನೇ ಇವತ್ತು ಎಲ್ಲ ಒಂದು ಪ್ರಜಾಪ್ರಭುತ್ವದ ಏಳಿಗೆ ಆಗಬೇಕಾಗಿದೆ. ಅದರ ಮೂಲಕ ಇವತ್ತಿನ ಅತ್ಯಂತ ಸೂಕ್ಷ್ಮ ವಿಚಾರಗಳಿಂದ ಹಿಡಿದು ಈ ಒಂದು ಎಲ್ಲ ಕಠಿಣವಾಗಿರ್ತಕ್ಕಂಥ ವಿಚಾರಗಳವರೆಗೂ ಕೂಡ ಈ ಮಾಧ್ಯಮ ಅತ್ಯಂತ ಪ್ರಭಾವವನ್ನು ಬೀರುತ್ತೆ. ಮಹಿಳೆಯರಲ್ಲಿ, ಯುವ ಜನಾಂಗದಲ್ಲಿ ಮತ್ತು ಎಲ್ಲ ರಾಜಕೀಯ ಧುರೀಣರುಗಳಲ್ಲಿ ಮತ್ತು ಎಲ್ಲ ನಮ್ಮ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಲ್ಲಿ ಅತ್ಯಂತ ಹೆಚ್ಚಿನ ಪ್ರಗತಿಯನ್ನು ಹೊಸದುರ್ಗದ ಸಾಧಕರ ಬಗ್ಗೆ ಇರ್ಬೋದು ಮತ್ತು ಇನ್ನು ಮುಂದೆ ಸಾಧಿಸ್ತಕ್ಕಂಥ ಎಲ್ಲ ವಿಚಾರಗಳನ್ನು ಚೆನ್ನಾಗಿ ನೈಜತೆಯಿಂದ ಇದು ಬಿತ್ತರಿಸಲಿ. ಹೊಸದುರ್ಗದ ವಿಚಾರವನ್ನು ಕರ್ನಾಟಕ ರಾಜ್ಯಾದ್ಯಂತ ಇನ್ನೂ ಉತ್ತಮವಾಗಿ ಬಿಂಬಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹೊಸದುರ್ಗದ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ಏನು ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ ಇದು ಚೆನ್ನಾಗಿ ಬೆಳೀಲಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ,
ಹೊಸದುರ್ಗದಲ್ಲಿ ನೂತನವಾಗಿ ಪ್ರಾರಂಭವಾಗ್ತಾ ಇರ್ತಕ್ಕಂಥ ಲಕ್ಕಿ ಗುರು ಅವರ ಸಾರಥ್ಯದಲ್ಲಿ ಪ್ರಾರಂಭವಾಗಲಿರುವ ರಿಯಲ್ ಒನ್ ಸತ್ಯದರ್ಶನ ಅಂತಕ್ಕಂಥ ಈ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಅವರಿಗೆ ಶುಭ ಆಗಲಿ. ದೀನದಲಿತರ ಹಾಗೂ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರನ್ನು ಮೇಲೆತ್ತುವಂಥದ್ದು, ಅವ್ರ ಜೊತೆಗೆ ಸಹಕಾರಕ್ಕೆ ನಿಲ್ಲಿ. ಈ ಪತ್ರಿಕೆ ಅಂತಕ್ಕಂಥದ್ದು ತುಳಿತಕ್ಕೊಳಗಾಗಿಯವರ ಬೆಂಬಲಕ್ಕೆ ನಿಂತು ಇನ್ನೂ ಕೂಡ ಏನು ಈ ಪತ್ರಿಕಾ ಮಾಧ್ಯಮದಲ್ಲಿ ಹೆಚ್ಚು ಹೆಚ್ಚು ಹೆಸರು ಮಾಡುವಂಥವರಾಗಲಿ, ತಾಲೂಕು ಮತ್ತು ಜಿಲ್ಲೆಯಾದ್ಯಂತ ಬರ್ತಕ್ಕಂಥ ಸತ್ಯ ಘಟನೆಗಳ ವಿವರಗಳನ್ನು ತಿಳಿಸ್ತಾ ತಾಲೂಕಿನ ಜನತೆಗೆ ಒಳ್ಳೆಯ ಮಾಧ್ಯಮವಾಗಿ ಹೊರಬರಲಿ ಅಂತೇಳಿ ನಾನಾದರೂ ಕೂಡ ಆಶಿಸ್ತಾ, ಮತ್ತೊಮ್ಮೆ ಲಕ್ಕಿ ಗುರು ಅವರಿಗೆ ಒಳ್ಳೆಯದಾಗಲಿ, ಇದು ಹೆಚ್ಚೆಚ್ಚು ಎತ್ತರಕ್ಕೆ ಬೆಳೆಯುವಂಥದ್ದಾಗಲಿ. ಆಮೇಲೆ ಈ ಚಾನಲ್ಲು ತುಂಬ ನಮ್ಮ ತಾಲೂಕಿಗೆ ಉತ್ತಮವಾಗಿರ್ತಕ್ಕಂಥ ಹೆಸರನ್ನು ಗಳಿಸುವಂಥ ಚಾನಲ್ ಆಗಲಿ ಅಂತ ನಾನಾದರೂ ಕೂಡ ಲಕ್ಕಿ ಗುರು ಅವರಿಗೆ ಹಾರೈಸ್ತಾ, ಶುಭಕಾಮನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೇನೆ.
ರಿಯಲ್ ಒನ್ ನ್ಯೂಸ್ನ ಒಂದು ಹೊಸದಾಗಿ ಏನು ಹೊಸದುರ್ಗ ತಾಲೂಕಿನಲ್ಲಿ ಈಗಾಗಲೇ ಅನೇಕ ಚಾನಲ್ಗಳಿದ್ದು, ಈ ಚಾನಲ್ ಹೊಸದಾಗಿ ಪ್ರಾರಂಭ ಆಗ್ತಿರೋದಕ್ಕೆ ಶುಭ ಸಂದೇಶ, ಶುಭ ಕಾಮನೆಗಳನ್ನು ಸಲ್ಲಿಸುತ್ತಾ, ಸತ್ಯ ಸಂಗತಿಗಳನ್ನು ಇದರಲ್ಲಿ ಬಿತ್ತರ ಮಾಡಿರಿ, ಎಲ್ಲ ಸಾರ್ವಜನಿಕರ ಕಷ್ಟ ಸುಖಗಳಿಗೆ ಸ್ಪಂದಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶುಭ ಕಾಮನೆಗಳನ್ನು ಮತ್ತೊಮ್ಮೆ ತಿಳಿಸ್ತಾ ಈ ಒಂದು ಚಾನಲ್ ಯಶಸ್ವಿ ಆಗಲಿ ಅಂತ ಬಯಸ್ತಾ ಇದ್ದೀನಿ.
ನೂತನವಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ರಿಯಲ್ ನ್ಯೂಸ್ ಚಾನಲ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಶುಭ ಕೋರ್ತಾ ಇದ್ದೀವಿ. ಈ ಒಂದು ಕ್ಷೇತ್ರದಲ್ಲಿ ಸತ್ಯದರ್ಶನ ಮಾಡಿ ಜನಸಾಮಾನ್ಯರ ನೋವುಗಳಿಗೆ ಧ್ವನಿಯಾಗಿ ಇಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಕುರಿತು ಮತ್ತು ವಸ್ತುಸ್ಥಿತಿಯನ್ನು ಕುರಿತು ವಿಷಯವನ್ನು ಒಂದು ಪ್ರಸಾರ ಮಾಡುವಂತೆ ಆಗಲಿ, ಮುಂದೆ ಈ ಚಾನಲ್ಲು ಯಶಸ್ವಿ ಆಗಲಿ ಅಂತ ಹೇಳ್ತಾ ನಾವು ಈ ಒಂದು ರಿಯಲ್ ನ್ಯೂಸ್ ಚಾನಲ್ಗೆ ಶುಭ ಕೋರ್ತಾ ಇದ್ದೀವಿ.
ಈ ಒಂದು ರಿಯಲ್ ನ್ಯೂಸ್ ಎಂಬ ಒಂದು ಹೊಸ ಒಂದು ಎಲೆಕ್ಟ್ರಿಕ್ ಮೀಡಿಯಾ ಚಾನಲ್ಲು ಪ್ರಾರಂಭ ಆಗ್ತಾ ಇದೆ. ಈ ಒಂದು ಸುದ್ದಿವಾಹಿನಿ ರಾಜ್ಯಾದ್ಯಂತ ತುಂಬ ಒಳ್ಳೆಯ ಹೆಸರು ಮಾಡಲಿ. ಏನು ಇವ್ರ ಹೆಸರಿಟ್ಕೊಂಡರ ಥರ ರಿಯಲ್ ನ್ಯೂಸ್ ಅಂತೇಳಿ ಈ ರಿಯಲ್ ನ್ಯೂಸ್ನೇ ಅತಿ ಹೆಚ್ಚು ಜನಕ್ಕೆ ಕೊಟ್ಟು ಒಂದು ಒಳ್ಳೆಯ ಜನಮನನ, ಜನಗಳಲ್ಲಿ ಒಂದು ಮೆಚ್ಚಿನ ಒಂದು ಇದನ್ನು ಸಂಪಾದಿಸಲಿ ಅಂತ ಹೇಳ್ತಾ, all the best Real News.
ನೂತನವಾಗಿ Real One News ಪ್ರಾರಂಭವಾಗಿದೆ. ಇದು ನಿಜಕ್ಕೂ ಕೂಡ ಸಂತೋಷಕರವಾದಂಥ ವಿಚಾರ. ಸಮಾಜದ ಎಲ್ಲ ಸ್ತರದ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಜನತೆಗೆ ತಿಳಿಸೋದ್ರ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದೋದಕ್ಕೆ ಈ ಒಂದು ವಾಹಿನಿ ಒಳ್ಳೆಯ ಕೆಲಸ ಮಾಡಲಿ ಮತ್ತು ಒಳ್ಳೆಯ ಉನ್ನತ ಮಟ್ಟಕ್ಕೆ ಬೆಳೆದು ನಮ್ಮ ರಾಜ್ಯದಲ್ಲೇ ಒಳ್ಳೆಯ ಒಂದು ವಾಹಿನಿಯಾಗಿ ಹೊರಹೊಮ್ಮಲಿ ಅಂತ ನಾನು ಆಶಿಸಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.
Real One News ಈ ಚಾನೆಲ್ ಹೊಸದುರ್ಗದಲ್ಲಿ ಅತ್ಯಂತ ಹೆಚ್ಚು ಪ್ರಚಲಿತ ಮತ್ತು ಪ್ರಚಾರ ಆಗಲಿ, ಮತ್ತು ಅತ್ಯಂತ ಹೆಚ್ಚು ವಿಷಯಗಳನ್ನು ಜನರಿಗೆ ತಲುಪಿಸ್ತಕ್ಕಂಥದ್ದು ಗುರುತರವಾದಂಥ ಕೆಲಸವನ್ನು ಮಾಡಲಿ. ನಾನು ಈ ಚಾನಲ್ಗೆ ಶುಭವನ್ನು ಕೋರ್ತೇನೆ.